Hi friends, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಒಂದು 3-4 ದಿವಸ ಆಯಿತು ವಿಡಿಯೋ ಮಾಡಿ. ಹಾಗೆ ಯಾರೆಲ್ಲ ಹೊಸಬ್ರು ನೋಡ್ತಾಯಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದ ಮರಿಬೇಡಿ. ತುಂಬ ಜನ ನೋಡ್ತಿದ್ದೀರಾ, ಬಟ್ ಆದರೆ ಹಾಗೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊತಿಲ್ಲ. ಹಾಗೆ ವ್ಯೂವರ್ಸು ಕೂಡ ತುಂಬ ಕಡಿಮೆ ಆಗಿದ್ದಾರೆ. ಎಂತೆಂಥವ್ರ ವೀಡಿಯೋಗಳನ್ನ ನೋಡ್ತೀರಾ, ಬಟ್ ನಾವು ಹಳ್ಳಿ ಸ್ಟೈಲಿಗೆ ತೋರಿಸೋ ಅಂಥ ವೀಡಿಯೋಗಳನ್ನ ಆದಷ್ಟು ಕಡಿಮೆ ನೋಡೋದು. ಸೊ ಗೈಸ್, ಇದು ರಿಕ್ವೆಸ್ಟ್ ಅಂದ್ಕೊಳ್ಳಿ, ವಿಡಿಯೋನ ನೋಡಿ ಫಾಲೋ ಮಾಡಿ. ಹಾಗೆ ಎಲ್ಲಿಗೆ ಹೋಗ್ತಾ ಇದ್ದೀನಿ, ಬೆಳಗ್ಗೆನೇ ರೆಡಿಯಾಗಿ ಅಂತ ಹೇಳ್ತೀನಿ. ಬೆಳಗ್ಗೆ 4 ಗಂಟೆಗೆ ಎದ್ದು, ಇವತ್ತು ಸಮಯ ಎಲ್ಲ ನಾನು ರೆಡಿಯಾಗೋದ್ರೊಳಗಡೆ 5 ಗಂಟೆ ಆಗೋಯ್ತು ಗೈಸ್. ಇವಾಗ ಮನೆಯಿಂದ ಹೊರಡ್ತಾ ಇದ್ದೀನಿ. ಎಲ್ಲಿಗೆ ಹೋಗ್ತಿದ್ದೀವಪ್ಪ ಅಂದರೆ, ಬೆಂಗಳೂರಲ್ಲಿ ಒಂದು ಮದುವೆ ಇದೆ. ಒಬ್ಬರು ಅರಸೀಕೆರೆಯವರು, ಅವರು ಮೂಲತಃ ಇಂಜಿನಿಯರು. ಸೊ ಈಗ ಅವ್ರದ್ದು ಡ್ಯೂಟಿ ಇರೋದು ಬ್ಯಾಂಗ್ಳೂರಲ್ಲಿ. ಸೊ ಅವ್ರ ಮಗಳು ಮದುವೆಗೆ ಒಂದು ಕಡೆಯಿಂದ ರಿಲೇಟಿವ್ ಆಗಬೇಕು, ಹಾಗಾಗಿ ಇನ್ವೈಟ್ ಮಾಡಿದರು. ಸಂಡೇ ಆಗಿರೋದ್ರಿಂದ ಋತುಗೆ ಕ್ಲಾಸ್ ರಜೆ ಇತ್ತು, ಹಾಗೆ ಹೋಗ್ತಾ ಇದ್ದೀವಿ ಬೆಂಗಳೂರಿಗೆ. ಸೊ ಕಾರಲ್ಲಿ ಹೋಗ್ತಿಲ್ಲ, ನಮ್ಮೂರಿಂದನೇ ಬಸ್ ಮಾಡಿದ್ದಾರೆ ಮದುವೆಗೆ ಅಂತಲೇ. ಹಾಗಾಗಿ ಬಸ್ಸು ಮಾಡಿರೋದು ನಮ್ಮ ಅಕ್ಕವ್ರ ಮನೆ ಹತ್ರದಿಂದ. ಹಾಗಾಗಿ ಅಲ್ಲಿಗೆ ಬಂದ್ವಿ ಬಸ್ಸಿಗೆ ಹತ್ತೋಣ ಅಂತ, ಮದುವೆಗೆ ಅಂತಲೇ ಮಾಡಿದರು. ಸೊ ಗೈಸ್, ಈಗ ಬ್ಯಾಂಗ್ಳೂರ್ಗೆ ಹೋಗೋದ್ರಿಂದ ಬೇಗನೆ ಹೋಗಬೇಕು.
ವಿಂಡೋ ತೆಗೆದ್ರೆ ಒಂದೇ ಏಟಿಗೆ ಎಸಿಬೋದು ಲಕ್ಷ. ಕುತ್ಕೊಳ್ಳಿಲ್ಲ ಅಂತಂದ್ರೆ ಹೊರಗಡೆಗೆ ಹಾಕದೆ, ಗೊತ್ತಾ?
ಒಂದಿಲ್ಲಿ ಲಕ್ಷ ಇಲ್ಲ.
ಅಲ್ಲಿ ನೋಡು ಅಲ್ಲ.
ಉದ್ದ ಐತೆ, ಹಂಗ ಇದೆ.
ಮಯ ಬಚಾರಿ.
ಫ್ರೆಂಡ್ಸ್, ಮದುವೆ ಮನೆ ಹತ್ರ ಬಂದ್ವಿ. ನೋಡ್ತಾ ಇರ್ಬೋದು welcome board. Welcome ಬೋರ್ಡ್ಗೆ ಎಷ್ಟೊಂದು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಮದುವೆ ಯಾವ ಥರಕ್ಕಿರುತ್ತೆ ಅಂತ ನೋಡಬೇಕು, ಇಮ್ಯಾಜಿನ್ ಮಾಡ್ಕೋಬೇಕು. ಸೊ ಚೌಟ್ರಿ ತುಂಬ ದೊಡ್ಡದು, ನೋಡೋಣ ಹೆಂಗಿರುತ್ತೆ ಅಂತ.
ದೊಡ್ಡ ಚೌಟ್ರಿನೇ ಮಾಡಿದಾರೆ ಕಣ್ಬೊಮ್ಮಿಕ, ರೆಸಾರ್ಟ್ ಒಂದಲ್ಲ ಶ್ರೀಜ್ ಅಲ್ಲ, ದೊಡ್ಡ ಚೌಟ್ರಿನೇ ಮಾಡಿದ್ದಾರೆ. ಒಳಗಡೆ ಬಂದ್ಮೇಲೆ ಫ್ರೀಯಾಗಿ ಓಡಾಡ್ರಿ, ಬೇಜಾರಿಲ್ಲ.
ಹಾಗೆ ಸೀದಾ ಬಂದವರೇ ಟಿಫನಿಗೆ ಬಂದ್ವಿ. ಟಿಫೈನ್ದು ವೆರೈಟಿ ನೋಡಿಬಿಟ್ರೆ ನೀವು ಏನಂತೀರೋ ಅಷ್ಟು ವೆರೈಟೀಸ್ ಇತ್ತು. ಯೂಶ್ವಲಿಗೆ ನಾನು ಇಷ್ಟು ಒಂದು ಒಟ್ಟಿಗೆ ಯಾವ ಮದುವೆಲೂ ನೋಡಿರಲಿಲ್ಲ. ಅಂದರೆ ನಾವು ಹೋಗೋದೇ ಕಡಿಮೆ, ಬಟ್ ತುಂಬ ಅದ್ಧೂರಿಯಾಗಿರೋ ಮದುವೆ ಅಂತಂದರೆ ನಾನು ಒಂದು ಯಾವುದೋ ಫಸ್ಟ್ ಟೈಮ್ ಬಂದಿರೋದು ಅಂತ ಅನಿಸುತ್ತೆ. ಇಷ್ಟೊಂದು ಒಟ್ಟೊಟ್ಟಿಗೆ ನೋಡೇ ಇಲ್ಲ ಫ್ರೆಂಡ್ಸ್. ನಿಜವಾಗ್ಲೂ ಒಂದು 10 ವೆರೈಟಿ ಟಿಫನ್ ಇತ್ತು.
ಇಡ್ಲಿ, ವಡೆ, ಹಾಗೆ ಇಡ್ಲಿಲೇ ಒಂದು ಮೂರು ಥರದ್ದಿತ್ತು, ನೀರು ದೋಸೆ, ಚಟ್ನಿ, ಹಾಗೆ ಅಲ್ಲಿ ಮೋದಕ ಥರ ಇದೆಯಲ್ಲ ಬಾಳೆ ಎಲೆಯಲ್ಲಿ ಮಾಡೋದು ಅದು, ಹಾಗೆ ಬನ್ಸು, ಪೊಂಗಲ್ಲು, ಪಡ್ಡು, ದೋಸೆ, ಸುಮಾರು ವೆರೈಟಿ ಇತ್ತು ಗೈಸ್. ನಿಜವಾಗ್ಲೂ ಒಟ್ಟೊಟ್ಟಿಗೆ ಇಷ್ಟೊಂದು ವೆರೈಟೀಸು ನಾನು ನೋಡಿರಲಿಲ್ಲ. ಚಟ್ನಿಗಳಲ್ಲೇ ಸುಮಾರು ವೆರೈಟೀಸ್ ಆಫ್ ಚಟ್ನಿ ಇತ್ತು. ದೋಸೆಯಲ್ಲೇ ಸುಮಾರು 4ರಿಂದ 5 ಥರದೇ ಇರ್ಬೋದಿತ್ತು ಅಂತ ಹೇಳ್ಬೋದು. ಹಾಗೆ ನನಗೆ ಡಿಫ್ರೆಂಟಾಗಿ ಕಂಡಿದ್ದು ಇಡ್ಲಿಲಿ ಹಾರ್ಟ್ ಶೇಪ್ ಮಾಡಿದರು, ತುಂಬ ಚೆನ್ನಾಗಿತ್ತು. ಹಾಗೆ ಇನ್ನೊಂದು ಅಂದರೆ ರಾಗಿಲಿ ಕಿಲ್ಸ ಬರುತ್ತಲ್ಲ, ಅದನ್ನು ಮಾಡಿದರು. ನಿಜವಾಗ್ಲೂ ಎಲ್ಲ ಫುಡ್ಡು ಹೆಲ್ತಿ ಆಗಿರೋ ಅಂಥ ಫುಡ್ಡೇ ಮಾಡಿದರು. ಎಲ್ಲದೂ ಏನು ಯಾವುದು ಬೇಡದಿರೋದು, ತಿಂದಲೇ ಇರೋದು ಅನ್ನೋದು ಯಾವುದೂ ಇಲ್ಲ, ತುಂಬ ಚೆನ್ನಾಗಿತ್ತು. ಹಾಗೆ ಗಂಡನ ಎದುರು ಗಂಡ್ಕಣಕ್ಕೆ ಅಂತ ಹೋದರು. ಡೆಕೋರೇಷನ್ ಮಾತ್ರ ತುಂಬ ಚೆನ್ನಾಗಿತ್ತು. ಇಲ್ಲಿ ಈಶ್ವರ ಪಾರ್ವತಿನ ಕೂರಿಸಿದ್ರು. ಸೊ ನನ್ನ ಮಗನಿಗೆ ಸ್ವಲ್ಪ ಫೋಟೋ ತೆಗಿ ಮಮ್ಮಿ ಅಂದ, ಹಾಗಾಗಿ ಫೋಟೋ ಜೊತೆ ವೀಡಿಯೋನೂ ಮಾಡ್ತಾಯಿದ್ದೆ. ಡೆಕೋರೇಷನ್ ಗೈಸ್ ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತೇಳಂದರೆ, ಇವ್ರು ಏನು ಡೆಕೋರೇಷನ್ ಮಾಡಿದ್ದಾರೆ, ನಮ್ಮಂಥವರು ಆ ಡೆಕೋರೇಷನ್ ದುಡ್ಡಲ್ಲೇ ಒಂದು ಎರಡು ಮದುವೆ ಮಾಡ್ಬೋದಿತ್ತು ಅಂತ ಅಂದ್ಕೊತೀನಿ, ಅಷ್ಟು ಡೆಕೋರೇಷನ್ ಮಾಡಿದ್ದಾರೆ.
ಹಾಂ ಬಿಡು. ನನ್ನೊಂದು ಫೋಟೋ ತೆಗಿಯವ ಅದಕ್ಕೆ. ನನ್ನೊಂದು ಫೋಟೋ ತೆಗಿಯಲ್ಲ.
ಹಾಗೆ ಈ ಡೆಕೋರೇಷನ್ ಬಂದು ಎಲ್ಲ ಫ್ಲವರ್ಸು ರಿಯಲ್ ಫ್ಲವರ್ಸು, ಯಾವುದು ಕೂಡ ಪ್ಲಾಸ್ಟಿಕ್ ಆಗಿರ್ಬೋದು ಆ ಥರದ್ದೆಲ್ಲ ಯಾವುದೂ ಇಲ್ಲ. ಗೈಸ್, ನನಗೆ ಇನ್ನೊಂದು ವಿಶೇಷತೆ ಅನ್ನೋದು ಗಣಪತಿ ದೇವರು ಎಲ್ಲ ವಾದ್ಯಗಳನ್ನ ನುಡಿಸ್ತಿರೋದು. ನಿಜವಾಗ್ಲೂ ತಬಲ, ವೀಣೆ, ಕೊಳಲು, ಆಮ್ಯಾಗ ಎಲ್ಲಿಷ್ಟುಗಳನ್ನು ನುಡಿಸ್ಕೊಂಡು ವೆಲ್ಕಮ್ಗೆ ಅಂತ ನಿಲ್ಲಿಸಿರೋದು, ಕೂರಿಸಿರೋ ದೇವತೆಗಳು ಇದೇ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಎಸ್, ನೋಡ್ತಿರೋದು ಎಂಟ್ರೆನ್ಸ್ ಇದು. ಇದು ಎಂಟ್ರೆನ್ಸ್ ತೋರಿಸೋದು. ಎಲ್ಲ ಫ್ಲವರ್ಸು ರಿಯಲ್ ಫ್ಲವರ್ಸು, ಯಾವುದು ಇಷ್ಟೇನು ಮೇಲ್ಗಡೆ ಕಾಣಿಸ್ತಿದೆ ಚಾವಣಿಲಿ ಅಷ್ಟೇ ಮಾತ್ರ ಪ್ಲಾಸ್ಟಿಕ್ಕು, ಇನ್ನೆಲ್ಲ ರಿಯಲ್ ಆಗಿರೋ ಅಂಥ ಫ್ಲವರ್ಸು, ಯಾವುದು ಕೂಡ ಪ್ಲಾಸ್ಟಿಕ್ ಆಗಿರೋ ಪೇಪರ್ ಹೂವು ಅಲ್ಲ. ಎಸ್, ನನಗಂತೂ ತಬಲ ನುಡಿಸ್ತಿರೋದು ದೇವತೆಗಳು ಸಖತ್ ಇಷ್ಟ ಆಯಿತು. ನಾನು ಇದೇ ಫಸ್ಟ್ ಟೈಮ್ ನೋಡ್ತಿರೋದು, ಯಾವ ಮದುವೆಗಳಲ್ಲೂ ನೋಡಿರಲಿಲ್ಲ. ಎಲ್ರಿಗೂ ತುಂಬ ಇಷ್ಟ ಆಗಿದ್ದು ಅದೊಂದು ಜಾಗ, ಆ ದೇವತೆಗಳು ತಬಲ ನುಡಿಸ್ತಿರೋದು. ಹಾಗೆ ಇದು ಒಳಗಡೆ ಎಂಟರ್ ಆಗೋದು, ಇದು ಫಸ್ಟ್ ಡೆಕೋರೇಷನ್ನು. ಇದು ಕೂಡ ರಿಯಲ್ ಫ್ಲವರು, ಸಕ್ಕತ್ತಾಗಿದೆ ಮಾತ್ರ. ನನಗೆ ಸಿಗ ಗಂಡನ ಎದುರು ಕಟ್ಕೊಂಡು ಬಂದರು ಒಳಗಡೆ. ಒಳಗಡೆ ಬಂದರೆ ನಿಜವಾಗ್ಲೂ ಒಂಥರ ಏನಂತಾರೆ, ಸ್ವರ್ಗದ ಬಾಗಿಲು ತೆಗೆದಾಗ ಓಪನ್ ಆದಾಗ ಹೆಂಗೆ ಕಾಣಿಸುತ್ತೆ ಅದೇ ಥರ. ಇವರೇ ಮದುಮಗಳು, ತುಂಬ ಚೆನ್ನಾಗಿ ಸಿಂಪಲ್ಲಾಗೆ ರೆಡಿಯಾಗಿದ್ದಾರೆ. ಹಾಗೆ ಇವ್ರ ತಂದೆ ಕಡೆಯಿಂದನೇ ನಾವು ಬಂದಿರೋದು, ಇವ್ರ ತಂದೆ ಇಂಜಿನಿಯರು. ಸೊ ಹಾಗಾಗಿ ನಮಗೆ ಇಲ್ಲಿ ಅರಸೀಕೆರೆಯಲ್ಲಿದ್ದಾಗೆಲ್ಲ ತುಂಬ ಚೆನ್ನಾಗಿ ಗೊತ್ತಿದ್ದರು. ಹಾಗಾಗಿ ನಮಗೂ ಕೂಡ ಇನ್ವೈಟ್ ಮಾಡಿದರು ಒಂದು ಕಡೆಯಿಂದ ರಿಲೇಟಿವ್ಸು, ಅಕ್ಕನ ಮನೆ ಕಡೆಯಿಂದ. ಹಾಗಾಗಿ ನಮಗೆ ಇನ್ವೈಟ್ ಮಾಡಿದ್ರಲ್ಲ ಅಂತ ಬಂದೆ. ನಮ್ಮ ಮನೆಯವರೇ ಬರಬೇಕಿತ್ತು, ನಮ್ಮ ಮನೆಯವ್ರಿಗೆ ಬೇರೆ ಕಡೆ ಅಂದರೆ ಟೂರ್ ಹೋಗಿದ್ರು, ಸಾರಿ, ಬೇರೆ ಕಡೆ ಅನ್ನೋದಕ್ಕಿಂತ ಅವರು ಟ್ರಿಪ್ ಹೋಗಿರೋದ್ರಿಂದ ಅವ್ರು ಬರೋಕ್ಕಾಗಲಿಲ್ಲ. ಗೈಸ್, ಇನ್ನೊಂದು ಒಳಗಡೆ ಮುಹೂರ್ತಕ್ಕೆ ಅಂತ ಕಲ್ಯಾಣ ಮಂಟಪ ರೆಡಿ ಮಾಡಿದ್ದಾರೆ. ಏನು ಸಕ್ಕತ್ತಾಗಿ ಮಾಡಿದ್ದಾರೆ ಅಂದರೆ ಯಾವುದೋ ದೇವಲೋಕದಲ್ಲಿ ಮದುವೆ ನಡೀತಿದೆ ಅನ್ನೋ ಥರನೇ ಇದೆ. ಹಾಗೆ ಟಿಫನ್ ಎಲ್ಲ ಮುಗೀತು. ಟಿಫನ್ ಮುಗ್ದೋರೆ ನಾವು ಒಂದು ರೌಂಡು ಏನೇನು ಡೆಕೋರೇಷನ್ ಇದೆ ಎಲ್ಲ ಕಂಪ್ಲೀಟಾಗಿ ನೋಡಿ ವಿಡಿಯೋ ಮಾಡ್ಕೊಂಡು ಬಂದೆ. ನಿಜವಾಗ್ಲೂ ಸಖತ್ತಾಗಿದೆ, ತುಂಬ ದೊಡ್ಡ ಚೌಟ್ರಿ. ಹಾಗೆ ಟಿಫನ್ಸ್ ಅಂತೂ ಸೂಪರಾಯಿತು. ಟಿಫನ್ ಆದಮೇಲೆ ಟೀ, ಕಾಫಿ, ಹಾರ್ಲಿಕ್ಸು, ಬೂಸ್ಟ್ ನಾವು ಏನು ಕೇಳ್ತೀವಿ. ಟೀಲು ತುಂಬ ಥರದ ವೆರೈಟೀಸ್ ಇತ್ತು. ಹಾಗೆ ಬಿಸ್ಕೆಟ್ಸು ಎಲ್ಲ ಥರದ್ದು ತುಂಬ ಚೆನ್ನಾಗೇ ಮಾಡಿದರು. ಎಸ್, ನಿಜವಾಗ್ಲೂ ನಾನು ಹೆಣ್ಮಕ್ಳಿಗೆ ಕೇಳೋದು ಒಂದೇ, ದುಡುಕಿ ನಿರ್ಧಾರ ಮಾಡ್ಕೊಂಡು ಲೈಫ್ನ ಸ್ಪಾಯ್ಲ್ ಮಾಡ್ಕೋಬೇಡಿ. ತಾಳ್ಮೆಯಿಂದ ಯೋಚನೆ ಮಾಡಿ ಒಂದು ಅದ್ಧೂರಿಯಾಗಿ ಮದುವೆ ಆಗೋಗಿ. ಮದುವೆ ಆಗೋದು ಒಂದೇ ಸಲ, ನಮ್ಮ ಒಂದು ಮೆಮೊರಿಗೆ ಉಳ್ಕೊಳೋದು ಅಂದರೆ ಇದು ಒಂದೇ. ನಾವು ಏನೇನೆಲ್ಲ ಶಾಸ್ತ್ರಗಳು ಮಾಡಿರ್ತೀವಿ, ಅಪ್ಪ ಅಮ್ಮ ನಿಂತು ಪ್ರೀತಿಯಿಂದ ಹರಸಿರ್ತಾರೆ, ಅದೇ ನಮ್ಮ ಲೈಫ್ ಲಾಂಗ್ ನಮ್ಮನ್ನು ಕಾಯುತ್ತೆ, ನಮ್ಮ ಜೀವನದಲ್ಲಿ ಒಳ್ಳೆ ರೀತಿ ಇಟ್ಟಿರುತ್ತೆ. ಈಗ ಗಂಡು ಕೂಡ ಬಂದಾಯಿತು, ಈಗ ದಾರಿಗೆ ನಿಲ್ಲಿಸಿದ್ದಾರೆ. ಗೈಸ್, ನೋಡ್ತಿರ್ಬೋದು ಒಳಗಡೆ ಎಷ್ಟು ಸಿಂಪಲ್ ಡೆಕೋರೇಷನ್ ಕಾಣಿಸ್ತಿದೆ ಅಂತ. ಒಂದು ಹೂವಿನ ಹಾರ ಎಷ್ಟು ಚೆನ್ನಾಗಿ ಆಗಿದೆ. ಹಾಗೆ ಮಂಟಪಕ್ಕೆ ಹಾಕಿರೋಂಥ ಅಷ್ಟು ಹೂವು ಕೂಡ ರಿಯಲ್ ಹೂವು. ನಾನು ಪ್ರತಿಯೊಂದು ಮುಟ್ಟು ನೋಡ್ತಾ ಇದ್ದೆ. ಹಾಗೆ ಇನ್ನೊಂದು ವಿಶೇಷತೆ ಅಂದರೆ welcome ಮಾಡಿರೋದು ತುಂಬ ಚೆನ್ನಾಗಿದೆ.
ಆ ಫ್ರೆಂಡ್ಸ್ ನೋಡಿದ್ರಲ್ಲ, ನಮ್ಮ ಸೈಡು ಅಂದರೆ ನಮ್ಮ ಒಂದು ಪದ್ಧತಿಲಿ ಈ ಥರ ಇರುತ್ತೆ. ಮಾಂಗಲ್ಯ ಧಾರಣೆ ಆದಮೇಲೆ ಯಾವ ಥರ ಪೂಜೆ ಮಾಡ್ತೀವಿ, ಯಾವ ಥರ ಮಾಂಗಲ್ಯ ಧಾರಣೆಗೆ, ಮಾಂಗಲ್ಯಕ್ಕೆ ಮತ್ತು ಆ ಒಂದು 3 ಗಂಟೆಗೆ ಅಂತೆಲ್ಲ ತೋರಿಸಿದ್ದೀನಿ. ಹಾಗೆ ಕೆಲವೊಬ್ಬರು ರಾಜಕೀಯ ವ್ಯಕ್ತಿಗಳನ್ನ ಕೂಡ ಕರೆಸಿದ್ರಲ್ಲಿ. ಎಲ್ಲ ಮುಗಿಸ್ಕೊಂಡು ನಾವು ಧಾರೆ ಮಾಡಿ ಹಾಗೆ ಕೈ ನೀರು ಬಿಟ್ಟು ನಾವು ಕೂಡ ಊಟಕ್ಕೆ ಬಂದ್ವಿ. ಊಟ ಮಾತ್ರ ಸೂಪರಾಗಿತ್ತು. ನಮಗೆ ಗೊತ್ತಿಲ್ಲದಿರೋ ವೆರೈಟಿನ ತುಂಬ ಇತ್ತು. ನಮಗಂತೂ ಈ ಥರದ್ದು ಕೆಲವೊಂದು ವೆರೈಟಿ ನೋಡೇ ಇಲ್ಲ, ಅದರ ಹೆಸರು ಕೂಡ ನಮಗೇನು ಅಂತ ಗೊತ್ತಿಲ್ಲ. ಬಟ್ ಎಲ್ಲ ಊಟನೂ ಚೆನ್ನಾಗಿತ್ತು, ಯಾವುದೂ ಕೂಡ ತಿನ್ನೋಕ್ಕಾಗಲ್ಲ ಅನ್ನೋ ಥರ ಇರಲಿಲ್ಲ. ಬಟ್ ಓವರ್ ಫುಡ್ ಇತ್ತು, ವೆರೈಟೀಸು ತುಂಬ ಜಾಸ್ತಿ ಆಯಿತು. ಹಾಗೆ ತುಂಬ ವೇಸ್ಟ್ ಕೂಡ ಮಾಡಿದರು ಎಲೆ ಮೇಲೆ. ಗೈಸ್ ನೋಡ್ತಿರ್ಬೋದು, ನಾನು ಆದಷ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾವ ಥರ ಇತ್ತು ಅಂತ. ಕೆಲವೊಂದು ಫುಡ್ ಹೆಸರು ಮಾತ್ರ ನಿಜವಾಗ್ಲೂ ನನಗೂ ಗೊತ್ತಿಲ್ಲ. ಬಟ್ ಎಲ್ಲ ಊಟನೂ ಚೆನ್ನಾಗಿತ್ತು, ಯಾವುದೂ ಕೂಡ ಏನೋ ಬಿಡಬೇಕು ಅನ್ನೋ ಥರ ಇರಲಿಲ್ಲ. ಎಸ್, ಹಾಗೆ ನನಗೆ ಜಾಸ್ತಿ ಲಾಸ್ಟಿಗೆ ಇಷ್ಟ ಆಗಿತ್ತು ಅಂದರೆ ಮೊಸಪ್ಪು ಸಾಂಬಾರು, ರೈಸು, ತುಪ್ಪ ಸಖತ್ತಾಗಿತ್ತು ನಿಜವಾಗ್ಲೂ, ಬಿಸಿ ರೈಸು. ಗೈಸ್ ನೋಡಿ, ಇಷ್ಟು ವೆರೈಟೀಸು ಹೇಳೋದಕ್ಕೆ ಗೊತ್ತಾಗ್ತಿಲ್ಲ, ಅಷ್ಟು ವೆರೈಟೀಸ್ ಇತ್ತು. ಒಂದು ಸಲ ಲಾಸ್ಟ್ ಫೈನಲ್ ನಾನು ತೋರಿಸ್ತೀನಿ ಎಷ್ಟೆಷ್ಟು ವೆರೈಟೀಸ್ ಇತ್ತು ಅಂತ. ಗೈಸ್ ಎಲ್ಲ ಊಟ ಮಾಡಿ ನಾವು ಇನ್ನೇನು ಹೊರಡ್ಬೇಕು, ಯಾಕಂದರೆ ನಾವು ಮತ್ತು ಬ್ಯಾಂಗ್ಳೂರಿಂದ ಅರಸೀಕೆರೆ ಬರಬೇಕು ಅಂದರೆ ಈಗ ಸಂಜೆ ಟ್ರಾಫಿಕಲ್ಲಿ ಸಿಗಾಕೋಗ್ಬಿಡ್ತೀವಿ. ಗೈಸ್ ಏನಿಷ್ಟು ವೆರೈಟೀಸ್ ಇತ್ತು ಅಷ್ಟು ನಿಮ್ಮ ಜೊತೆ ನಾನು ತೋರಿಸಿದ್ದೀನಿ. ಈಗ ಊಟ ಮಾಡ್ತಿದ್ದೀವಿ. ಊಟ ಮಾಡಿದ ನಂತರ ನಾವು ಕೂಡ ಮನೆಗೆ ಹೊರಡ್ತೀವಿ. ಗೈಸ್ ಹೇಗನ್ನಿಸ್ತು ಒಂದು ಅದ್ಧೂರಿ ವಿವಾಹ? ಈ ಡೆಕೋರೇಷನ್ ನೋಡಿದ್ರೇ ಸೂಪರಾಗಿತ್ತು ನಿಜವಾಗ್ಲೂ. ನಾನು ಮತ್ತೆ ರಿಪೀಟೆಡ್ ಮಾಡ್ತೀನಿ, ಹೆಣ್ಮಕ್ಳಿಗಾಗಲಿ ಗಂಡು ಮಕ್ಳಿಗಾಗಲಿ ಆದರೆ ಒಂದೇ ಸಲ ಜೀವನದಲ್ಲಿ ಮದುವೆ ಆಗೋದು, ಅದ್ಧೂರಿಯಾಗಿ ಲೈಫ್ನ ಎಂಜಾಯ್ ಮಾಡ್ಕೊಂಡಾಗಿ ಮದುವೆ ಅನ್ನೋದು ಬಹಳಷ್ಟು ಮುಖ್ಯ. ಹಾಗೆ ಲಾಸ್ಟ್ ಫೈನಲಲ್ಲಿ ಎಲ್ರಿಗೂ ಔಟಿಂಗ್ ಹೋಗಬೇಕಾದ್ರೆ, ಅಂದರೆ ಹೊರಗಡೆ ಹೋಗಬೇಕಾದ್ರೆ ಕಬ್ನಾಲಿತ್ತು, ಕುಡ್ಕೊಂಡ್ವಿ, ಹೊರಟ್ವಿ. ಓಕೆ ಗಾಯ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ, ಮದುವೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಅವ್ರಿಗೂ ಬ್ಲೆಸ್ಸಿಂಗ್ ಮಾಡಿ, ಒಳ್ಳೇದಾಗಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಕೊನೆವರೆಗೂ ವಾಚ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಸಪೋರ್ಟ್ ಭಾಳಷ್ಟು ಮುಖ್ಯ, ನಿಮ್ಮ ಒಂದು ಸಲಹೆ ಭಾಳಷ್ಟು ಮುಖ್ಯ. ಎಂತೆಂಥವ್ರ ವಿಡಿಯೋನ ನೋಡ್ತೀರಾ, ನಾವು ಇರೋದನ್ನ ಇದ್ದಾಗೆ ತೋರಿಸ್ತಾ ಇದ್ದೀವಿ, ಯಾವುದೂ ಕೂಡ ಫೇಕ್ ಅಲ್ಲ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತೀನಿ. Thank you, bye.